ಮೂಲಕ ನಿನಗೆ ಮಾತು ಕೊಡ್ತಾ ಇದ್ದೇನೆ.
ಸ್ವಾಮಿ, ಧನ್ಯಳಾದೆ ನಾನು, ಧನ್ಯಳಾದೆ. ಹೇಳಿದಿರಲ್ಲ ನೀನು ಹಸ್ತಿನಾವತಿಗಾಗಿ ತೆರಳು ಎನ್ನುವುದಾಗಿ.
ಹ್ಮ್
ಶ್ರೀಕೃಷ್ಣನ ದರ್ಶನವಾದಂತಹ ಸಂದರ್ಭದಲ್ಲಿ ನಿನ್ನಲ್ಲಿರುವಂತಹ ವಿಷತ್ವವೆಲ್ಲವೂ ಮಾಯವಾಗಿ ಶುಭ್ರವಾದಂತಹ ಕನ್ಯತ್ವವು ನಿನಗೆ ಪ್ರಾಪ್ತಿಯಾಗ್ತದೆ ಅಂತ ಹೇಳಿದ್ರಲ್ಲ.
ಹಾ ಹೌದು.
ನನ್ನ ಜೀವನದಲ್ಲಿದ್ದು ಪಾವನತೆಯನ್ನು ಕಾಣುವುದ ಒಂದು ಸುಯೋಗ ನನ್ನ ಪಾಲಿಗೆ ಬಂತು ಅಂತ ಭಾವಿಸ್ತೇನೆ.
ಹಾ ಹಾಗೆ ಆಗಲಿ.
ಬರ್ತೇನೆ, ಅನುಗ್ರಹವಿರಲಿ ಸ್ವಾಮಿ.
ವೃಷಕೇತು ಪ್ರದ್ಯುಮ್ನಾದಿಗಳೇ, ಇಲ್ಲಿ ನಡೆದಂತಹ ವಿಚಾರಗಳನ್ನೆಲ್ಲ ನೀವು ನೋಡಿದ್ದೀರಲ್ಲ.
ಆ
ಹೌದು,
ಇನ್ನು ತಡ ಮಾಡುವುದು ಸರಿಯಲ್ಲ.
ಕುದುರೆಯನ್ನ ಬೆನ್ನಟ್ಟಿಕೊಂಡು
ಕುದುರೆಯನ್ನು ಬೆನ್ನಟ್ಟಿಕೊಂಡು ಇನ್ನು ಮುಂದಕ್ಕೆ ಹೋಗು.
ತೈತ ತೈತ ತೈತ.
ಆಹಾ, ಮುಂದೊಂದು ನಗರವು ಕಾಣುತ್ತಾ ಇದೆ.
ಏನು? ಓಹೋ,
ನೋಡುವಾಗ ಕೋಟೆ ಕೊತ್ತಳಗಳಿಂದ ವಿಜೃಂಭಿಸುತ್ತಿರುವ ನಗರ.
ನಗರ ನಗರ ಯಾವುದು?
ಈ ನಗರ ಯಾವುದೇ ಇರಬಹುದು, ಯಾವುದೇ ಇರಲಿ, ಇಲ್ಲಿನ ದೂತ ದೂತ ಒಬ್ಬ ಕಾವಲಿಯಲ್ಲಿ ಕುಳಿತುಕೊಂಡಿದ್ದಾನೆ.
ಹಾ, ಹ್ಮ್
ಅವನಲ್ಲಿ ವಿಚಾರಿಸಿಕೊಂಡು ಮುಂದುವರಿಸುತ್ತೇವಂತೆ ನೋಡೋಣ.
ಆ ಇತರ ಮಣಿಪುರದ ಬಬ್ರುವಾಹನನು ಓಲಗಗೊಂಡ ಪರಿಯದೇನೆಂಬೆ ತೈ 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 ತೈ. ಬಳಿರೇ ಪರಾಕ್ರಮ ಗಂಭೀರವ ತಾವಿರುವಂತಹ ಸ್ಥಳ ಬಬ್ರುವಾಹನ ಭೂಪತಿ ಎಂದು ಕೇಳಿದ್ದೇವೆ.
ಒಳ್ಳೆಯರಯ್ಯ, ಮಣಿಪುರಕ್ಕೆ ಯಾರಂತ ಕೇಳಿದ್ದೀರಿ? ತಾವೇ ಸರಿ, ಬಹಳವಿದೆ.
ಬಂದಂತಹ ಕಾರ್ಯ ಏನದು?
ಮಹಾಶೇಷನಿಗೆ ಮೊಮ್ಮಗನಾಗಿ ಚಿತ್ರಾಂಗದೆಯ ಮಗನಾದಂತಹ ನಾನು ಎಳೆಯ ಪ್ರಾಯದಲ್ಲೇ ಗುರುಕುಲವನ್ನ ಸೇರಿ ಯೋಗ್ಯ ಗುರುಗಳ ಮೂಲಕ ವಿದ್ಯೆಯನ್ನು ಕಲಿತು ವಿದ್ಯಾ ಪಾರಂಗತ ನೆನೆಸಿಕೊಂಡಿದ್ದೇನೆ.
ಹ್ಮ್ ಆ ಆ ಹ್ಮ್ ಓಹೋ, ಹ್ಮ್
ಮಾತ್ರವಲ್ಲ, ಸಂಪತ್ಭರಿತವಾಗಿರುವಂತಹ ಈ ಮಣಿಪುರದ ಅರಸೊತ್ತಿಗೆಯನ್ನ ನನ್ನ ಪೂರ್ವಜರು ನನಗಿತ್ತು ಯಾವುದೇ ರೀತಿಯಲ್ಲಿ ಕಷ್ಟಗಳು ಬಾರದ ರೀತಿಯಲ್ಲಿ ಪ್ರಜೆಗಳನ್ನು ಸಂರಕ್ಷಣೆ ಮಾಡಬೇಕು ಎನ್ನುವುದಾಗಿ ಆಶೀರ್ವಾದ ಸಲಹೆಯನ್ನು ಇಟ್ಟಿದ್ದಾರೆ.
ಆ ಹ್ಮ್ ಆ ಹ್ಮ್ ಆ ಹ್ಮ್
ಅಂತೆಯೇ ಸುಬುದ್ಧಿಯಂತಹ ಮಂತ್ರಿಗಳ ಉಪದೇಶದಿಂದಲೂ ಗುರು ಹಿರಿಯರ ಆಶೀರ್ವಾದದಿಂದಲೂ ಮಾತೆಯ ಸಲಹೆಯಂತೆ ಈ ಮಣಿಪುರವನ್ನ ಚೆನ್ನಾಗಿ ಈ ಪ್ರಜೆಗಳಿಗೆ ಯಾವ ರೀತಿಯ ಕಷ್ಟಗಳು ಬಾರದ ರೀತಿಯಲ್ಲಿ ರಕ್ಷಣೆಯನ್ನು ಮಾಡಿಕೊಂಡು ಬಂದಿದ್ದೇನೆ.
ಆ ಆ ಹ್ಮ್ ಹಾ ಹ್ಮ್
ಮಾತ್ರವಲ್ಲ, ಪ್ರಜೆಗಳಿಗೆ ಯಾವ ರೀತಿಯಲ್ಲಿ ಕಷ್ಟಗಳು ಬರಬಾರದೆನ್ನುವ ಉದ್ದೇಶದಿಂದ ಋಷಿ ಮುನಿಗಳನ್ನ ಕರೆಯಿಸಿ ಯಜ್ಞ ಯಾಗಾದಿಗಳನ್ನು ಮಾಡುವುದರ ಮೂಲಕವಾಗಿ ಅದರ ಹವಿಸ್ಸನ್ನು ದೇವತೆಗಳಿಗೆ ಅರ್ಪಿಸಿ ಕಾಲ ಕಾಲಕ್ಕೆ ಸರಿಯಾಗಿ ಮಳೆ ಮಳೆಯಿಂದ ಬೆಳೆ ಬೆಳೆಯಿಂದ ಜನ ಸಮೃದ್ಧಿ, ಒಟ್ಟಿನಲ್ಲಿ ಈ ಎಲ್ಲವೂ ಈ ಸಂಪದ್ಭರಿತವಾಗಿರುವಂತಹ ಸಾಮ್ರಾಜ್ಯ ಸುಖೀ ರಾಜ್ಯವಾಗಿ ಬೆಳೀತಾ ಇದೆ.
ಹ್ಮ್ ಆ ಆ ಹ್ಮ್ ಹ್ಮ್ ಆ ಓಹೋ,
ಒಡ್ಡೋಲಗನ್ನು ಇತ್ತಾಗ ವಿಶೇಷ ಇದ್ದರೆ ಬಂದು ಚಾರಕರು ತಿಳಿಸುವ ನಿತ್ಯ ಕ್ರಮ. ಹಾಗೆ ಇಂದೇನಾದರೂ ವಿಶೇಷ ಇದ್ದರೆ ಬಂದು ತಿಳಿಸ್ಯಾರ ನೋಡು.
ಅನಿತರಲ್ಲಿ ಭಯದೊಳಗೆ
ಚಾರಕ
ಮಣಿಪಾಲದ ಒಡೆ ಯಾರಿಗೆ?
ಏಯ್, ಏನು
ಓ ಮಣಿಪಾಲದ ಒಡೆ ಮತ್ತೆ
ಹಾಗಲ್ವೋ, ಮಣಿಪುರದ ಒಡೆಯರಿಗೆ
ಆ ಮಣಿಪುರದ ಒಡೆಯರಿಗೆ ಸಲಾಮು
ಏನು?
ಸಲಾಮು ತಕ್ಕೋ ಮಣಿಪುರ ದೊರೆಯೇ, ಸಲಾಮು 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 ತಕ್ಕೋ ಮಣಿಪುರ ದೊರೆಯೇ. ಗುಲಾಮ ನಿನ್ನ ಮಗ ದಿವಾಳಿ ಹನುಮ, ಗುಲಾಮ ನಿನ್ನ ಮಗ ದಿವಾಳಿ ಹನುಮ, ದಿವಾಳಿ ಹನುಮ. ಬರದಿ ಬಂದೆ ನಿನ್ನ ದರ್ಶನಕ್ಕೆ, ಬರದಿ ಬಂದೆ ನಿನ್ನ ದರ್ಶನಕ್ಕೆ. ಹೇ ಪರಾಕು ದೊರೆಯೇ, ಸಲಾಮು ಸಲಾಮು ಒಡೆಯ, ಬರದಿ ಬಂದೆ ನಿನ್ನ ದರ್ಶನಕ್ಕೆ. ಸಲಾಂ ಸಲಾಂ ಸಲಾಂ.
ಸಲಾಂ ಸಲಾಂ ಸಲಾಂ.
ಚಾರಕ ಎದ್ದೇಳು.
ಓ
ಕಾವಲಿನಲ್ಲಿ ಕಾವಲನ್ನು ಕಾಯಿಸದಕ್ಕೆ ಇರಿಸಿದವನು ನಾನು.
ಹೌದು, ನಾನು ಕಾವಲಿನ ಕಾಯಿ.
ಆ ಕಾಯಕವನ್ನು ಬಿಟ್ಟು ಇಲ್ಲಿಗೆ ಓಡೋಡಿ ಬಂದಿಯಲ್ಲ, ಏನು?
ಹೌದು ಬುದ್ಧಿ, ನಾನು ನಾನು ನಿಮ್ಮ ಅಪ್ಪನ ಮನೆಯನ್ನು ಶಿರ್ಸಿಯಲ್ಲಿ ಹೊತ್ತುಕೊಂಡು ನಾನು
ಹಾ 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 ಏನದು? ನನ್ನ ಅಪ್ಪಣೆಯನ್ನು ಶಿರಸಾ ವಹಿಸಿ, ಹಾ ಶಿರ್ಸಿ ಅಲ್ವೋ, ಶಿರಸಾ ವಹಿಸಿ, ಹಾ ಹಾ
ವಹಿಸಿಕೊಂಡು ಶಿರ್ಸಿಯಲ್ಲಿ ಓ ಶಿರಸ ವಹಿಸಿ ಕೊಂಡು ಅಲ್ಲಿ ಕಾವಲಲ್ಲಿ ಕಾಯ್ತಾ ಇದ್ದೆ ಬುದ್ಧಿ.
ಕಾವಲನ್ನು ಕಾಯುತ್ತಾ ಇದ್ದವ.
ಹೌದು, ಆಗ ಅಲ್ಲಿಗೆ ಬಂದು ನನಗೆ ಹೇಳಲಿಕ್ಕೆ ಎದೆಯಲ್ಲಿ ಠವ
ಆಗ ಏನಾಯ್ತು?
ಎದೆಯಳು ದಡುಬುಡು ಗುಟ್ಟುತ್ತೈತೆ, ಎದೆಯಳು ದಡುಬುಡು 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 ಎದೆಯಳು ದಡುಬುಡು ಗುಟ್ಟುತ್ತೈತೆ, ದಡುಬುಡು ದಡುಬುಡು ಎದೆಯೊಳು ದಡುಬುಡು ಗುಟ್ಟುತ್ತೈತೆ. ಬೆದರಿಕೆಯಿಲ್ಲದ ಬಾಯಾರ್ತೈತೆ, ಬೆದರಿಕೆಯಿಲ್ಲದ ಬಾಯಾರ್ತೈತೆ. ಅಭಯ ಕೊಟ್ಟರೆ ಪೇಳುವೆ ನಮ ಸ್ವಾಮಿ, ಅಭಯ ಕೊಟ್ಟರೆ ಪೇಳುವೆ ನಮ ಸ್ವಾಮಿ. ಹೇ ಸಲಾಮು ಒಡೆಯ ಸಲಾಮು, ಅಭಯ ಕೊಟ್ಟರೆ ಪೇಳು ನಮ ಸ್ವಾಮಿ. ಸಲಾಂ ಸಲಾಂ ಸಲಾಂ.
ಸಲಾಂ ಬುದ್ಧಿ.
ಹ್ಮ್ ಹಾ
ನನಗೆ ಎದೆಯಲ್ಲಿ ಢವ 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 ಆಗ್ತದೆ, ಅಕ್ಕಿ ಮುಟ್ಟಿದಾಗೆ ಆಗ್ತದೆ, ಹೀಗೆ ಅಕ್ಕಿ ಬಿಟ್ಟಿದ ಹಾಗೆ.
ಅದಕ್ಕೆ ವ್ಯವಸ್ಥೆ ಮಾಡಿ. ಏನು ಎದೆ ನೋವಾಗುದ?
ಹೌದು, ಹೆದ್ರಿ ಹೆದ್ರಿ.
ಅದಕ್ಕೆಲ್ಲ ನಮ್ಮಲ್ಲಿ ವ್ಯವಸ್ಥೆ ಉಂಟಲ್ವೇನು? ಹಾ,
ಮತ್ತೆ ಸ್ವಲ್ಪ ಕುಡಿಲಿಕ್ಕೆ ಸಿಕ್ಕಿದ್ರೆ ಆಗ್ತದೆ.
ಕುಡಿಲಿ, ಕುಡಿಯಬೇಕಾದ ಪಾನೀಯ ವ್ಯವಸ್ಥೆ ನಮ್ಮಲ್ಲಿ ಉಂಟು.
ಹೌದು, ಅದು ಹೋಗುವಾಗ ನಾನು ಮಾಡ್ತೇನೆ. ಈಗ ಸ್ವಲ್ಪ ಕುಡಿದ್ರೆ ಒಂಚೂರು.
ನೀನು ಹೇಳುವುದನ್ನು ಹೇಳಿ ಹೋಗಿ ಅದನ್ನು ಪೂರೈಸಬಹುದು.
ಆಗ ಅವರು ಬಂದರು.
ಹಾ, ಈಗ ಅದು ಹೇಳುವುದಕ್ಕೆ ನೀನು ಹೆದರುವುದು ಬೇಡ.
ಹಾ
ರಾಜನಾಗಿ ನಿಮ್ಮ ರಕ್ಷಣೆಯನ್ನು ಮಾಡಬೇಕಾದ ನನ್ನ ಕರ್ತವ್ಯ.
ಅನ್ ಹಾ ಹೇಳ್ತೇನೆ.
ಅಭಯವನ್ನಿತ್ತಿದ್ದೇನೆ, ಧೈರ್ಯವಾಗಿ ಹೇಳು.
ಅಂದ್ರೆ ನಮಗೆ ನೀವು ಅಭಯ ಕೊಟ್ಟರೆ ಸಾಕು.
ಹಾ ಹಾ,
ಯಾಕಂದ್ರೆ ನನ್ನ ಹೆಂಡತಿಗೆ ನಾನು ಒಬ್ಬನೇ ಗಂಡ ಬುದ್ಧಿ.
ಏ, ಮತ್ತು ಉಳಿದವರ ಹೆಂಡತಿಯರಿಗೆ ಎಷ್ಟು ಮಂದಿ ಗಂಡದರಿರ್ತಾನೋ?
ಓ ಅಂದ್ರೆ ನಾನು ಸತ್ಯ ಮತ್ತೆ ಅವರಿಗೆ ನೋಡುವ ಬೇಕಲ್ಲ.
ಓಹೋ, ಅವಳಿಗೆ ಅಕ್ಕ ತಂಗಿಯರಿಲ್ಲ, ಅಣ್ಣ ತಮ್ಮಂದಿರಿಲ್ಲ, ತಂದೆ ತಾಯಿ ಇಲ್ಲ, ನೀನೊಬ್ಬನೇ ಗಂಡ ಅಂತ ಹೇಳುದಲ್ಲ ನೀನು?
ಹಾ, ಯಾರಿಲ್ಲ, ಅಣ್ಣ ತಮ್ಮಂದ್ರೆ. ಹೌದು ಹೌದು, ಒಬ್ಬನೇ ಗಂಡ ಹಾಗೆ ಹೇಳಿದ್ದು.
ಹಾ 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 ಬಂದವರು ಯಾರು?
ಮತ್ತೆ ಅಲ್ಲಿ ಬಂದರು ಸರ್, ಅಲ್ಲಿ ಬಂದರು ಬುದ್ಧಿ, ಅಲ್ಲಿ ಬಂದು
ಎಲ್ಲಿಂದ ಬಂದವರು?
ಬಂದವರು
ಗಜಪುರದ ರಸನ ತಮ್ಮ ಪಾರ್ಥ, ಗಜಪುರ ಗಜಪುರ ಗಜಪುರದ ರಸನ, ಗಜಪುರದ ರಸನ ತಮ್ಮ ಪಾರ್ಥ, ಬರದಿಯಾಗದ ಹಯವಗೊಂಡು, ಬರದಿಯಾಗದ ಹಯವಗೊಂಡು ಹಯವಗೊಂಡು, ಬರದಿ ನಮ್ಮ ಪವನಕ್ಕೆ ಬಂದವನೇ, ಬರದಿ ನಮ್ಮ ಪವನಕ್ಕೆ ಬಂದವನೇ, ಸಲಾಮು ಒಡೆಯ ಸಲಾಮು ಒಡೆಯ, ಬರದಿ ನಮ್ಮ ಪವನಕ್ಕೆ ಬಂದವನೇ.
ಅಲ್ಲಿ ಬಂದ್ರು ಬುದ್ಧಿ.
ಹಾ, ಬಂದವರು ಎಲ್ಲಿಯವರು?
ಬಂದವರು ಅವರು ಹಸ್ತಿನಾವತಿಪುರದವರು, ಕರ್ಪೂರದವರು,
ಹಾ, ಅಸ್ಥಿರಾವತಿಯ ದೊರೆಗಳು. ಕರ್ಪೂರ ಅಲ್ವ, ಕರಿಪುರ.
ಕಾರಿಪುರ ಅಲ್ಲಿ ಅವರು ಬಂದದ್ದು.
ಹಾ,
ಅದರಲ್ಲಿ ಒಬ್ಬ ಕಲಿ ಪಾರ್ಥ.
ಕಲೆ ಪಾರ್ಥ ಧರ್ಮಜನ ತಮ್ಮ.
ಹೌದು ಹೌದು, ಮಾಂಸ ಮಾರ್ತಾನೆ, ಮಾಂಸ ಮಾರ್ತಾನೆ.
ಹಾ, ಮಹಾಸಮರ್ಥ, ಮಹಾಸಮರ್ಥ ಹಾ, ಜಗಜಟ್ಟಿ.
ಜಗ್ಗುಶೆಟ್ಟಿ, ಜಗ್ಗುಶೆಟ್ಟಿ, ಹಾ ಜಗಶೆಟ್ಟಿ ಅವ್ರು ಬಂದವರು ಸುಮ್ಮ ಬರಲಿಲ್ಲ.
ಹಾ ಹಾ ಹಾ, ಅಲ್ಲ, ಅವರು ಏನೆಲ್ಲ ಎಲ್ಲಿಂದ ಬಂದವರಂತ?
ಬಂದು ನನಗೂ ಮತ್ತು ಅವರಿಗೂ ಮಾತು ಅಲ್ಲಿಂದ ಬಂದದ್ದು.
ಹಾ ಹಾ ಹಾ, ಕುದುರೆ ಉಪವನಕ್ಕೆ ಬಂತು.
ಬಂದು ಅವರ ಕುದುರೆ ನಮ್ಮ ಉಪವನಕ್ಕೆ ಬಂತು. ಅವರಿಗೆ ನಾನು ಬಿಡಲಿಲ್ಲ ಒಳಗೆ.
ನೀನು ಬಿಡ್ಲಿಕ್ಕಿಲ್ಲವ, ನನ್ನ ಉತ್ಪನ್ನ ತಿಂದವ ನೀನು.
ಇಲ್ಲ ಪಕ್ಷ, ನಾನು ನಿಮ್ಮ ಉಪವನದಿಂದ ಬಿಡಲಿಲ್ಲ.
ಹಾ,
ನಾಯಿ ನಾಯಿ ಅಂತ ಮಗ.
ನಾಯಿ ಅಂತ ಮಗ ನಾನು, ನಾಯಿ
ನಾಯ ನೀನು? ನೀನು ಎಂಥವರ ಮಗ ಅಂದ್ರೆ ನಿನ್ನನ್ನು ಸಾಕಿದವ ನಾನು ಅಲ್ವಾ?
ಮಗ ನಿಮ್ಗೆ ಗೊತ್ತುಂಟಲ್ವಾ, ಬಿಡ್ಲಿಲ್ಲ ನಾನು.
ನೀನು ಬಿಡ್ಲಿಕ್ಕಿಲ್ಲ. ಹಾ
ನಮ್ಗೆ ಮಾತಿಗೆ ಮಾತು ಆಯ್ತು, ಮತ್ತೆ ಪೆಟ್ಟಿಗೆ ಪೆಟ್ಟ ರೆಡಿ ಆಯ್ತು, ತಯಾರಾಯ್ತು.
ಹಾ, ನಿಮ್ಮೊಳಗೆ ಬಿಟ್ಟು.
ಹೌದು, ತಯಾರಾಯ್ತು.
ಹಾ ಹಾ,
ಅಷ್ಟು ಪೆಟ್ಟಿಗೆ ಬಂತು ಬುದ್ಧಿ ಅಲ್ಲಿಗೆ.
ನಿಮ್ಮೊಳಗೆ ಪೆಟ್ಟಿಗೆ ಪೆಟ್ಟು, ಮಾತಿಗೆ ಮಾತು ಬೆಳೆದು ಅಲ್ಲಿಗೆ ತನಕ ಮುಟ್ಟಿತು.
ಅಷ್ಟು ಹೊತ್ತಿಗೆ ನಾನು ಮೂರು ಚಾ ಹೋದೆ.
ಹಾ, ಅವ ಬಡದ ಹೊಡೆತಕ್ಕೆ ನೀನು ಮೂರ್ಛಾ ತರಿಸಿದ್ಯಾ?
ಮೂರ್ಛ ಹೋಯ್ತು. ಹೌದು.
ಯಾರಿಗೆಲ್ಲ ಎಷ್ಟು ಜನ ಇದ್ರಲ್ಲ ಮೂರ್ಛಾ ತರಿಸ್ಲಿಕ್ಕೆ?
ಅಲ್ಲ, ಅವರಿಗಿಲ್ಲ, ನಮಗೆ ಮಾತ್ರ ಮೂರ್ಛ ಬಂತು.
ಮೂರ್ಛೆ ಹೋದದ್ದು ನಿನಗೆ, ನೀನು ಬಿಡ್ಲಿಕ್ಕಿಲ್ಲ.
ಆದ್ರೂ ನಾನು ಬಿಡಲಿಲ್ಲ, ಪುನಃ ತರಿಸಿದೆ.
ಪುನಃ ಚೇತರಿಸಿಕೊಂಡೆ ನೀನು.
ಹೌದು.
ಹಾ,
ಅಷ್ಟು ಹೊತ್ತಿಗೆ ನನ್ನ ಸೊಂಟಕ್ಕೊಂದು ಹೀಗೆ ತುಳಿದು ಬಿಟ್ಟ.
ಓ ಹೋ ಹೋ ಹೋ.
ಅಲ್ಲಿಂದ ನಾನು ಹೇಳಿದೆ ಅವನಿಗೆ, ನೀನು ಜೀವ ಬಿಡು, ನೀನು ಜೀವ ಬಿಡು, ನೀನು ಜೀವ ಬಿಡು, ನೀನು ಜೀವ ಬಿಡು ಅಂತ.
ಹಾ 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 ಹಾ.
ವಾ, ನಾನು ಅವನಿಗೆ ಹೇಳಿದ್ದು ನೀನು ಜೀವ ಬಿಡು.
ಯಾರಿಗೆ ಹೇಳಿದ ಇಷ್ಟೆಲ್ಲ? ಅವನಿಗೆ ಜೀವ ಬಿಡ್ಲಿಕ್ಕೆ ಹೇಳಿದೆ.
ಹೌದು, ಅವ ಜೀವ ಬಿಡು
ಹಾ, ಅಲ್ಲಿಗೆ ಅವ ಒಂದು ಸಲ ನಿನ್ನನ್ನು ಬದುಕಲಿಕ್ಕೆ ಬಿಟ್ಟ.
ಬಿಟ್ಟ.
ಬಿಟ್ಟ ಮೇಲೆ ನಿನ್ನಲ್ಲಿ ಏನಾದರೂ ಹೇಳಿದ್ನ?
ನಾನು ಸೀದಾ ಇಲ್ಲಿಗೆ ಬಂದೆ, ಹೇಳಿದ ನಮ್ಮ ನಮ್ಮ ಕುದುರೆ ಬಂದಿದೆ ಅಲ್ಲಿ, ಆ ನೀನು ಹೋಗು, ನಿಮ್ಮ ಬಬ್ರು ಅವನ ಹತ್ರ ಹೇಳು ಅಂತ ಹೇಳಿ.
ಹಾ ಹಾ ಹಾ. ಚಾರಕರೇ,
ಓ
ಚರರಿಗ ಭಯವನಿತ್ತು, ಚರರಿಗ ಭಯವನಿತ್ತು ಫಲುಗುಣಿಯು ಪುರದ ದುರ್ಗವ ಬಲಿದು, ಪುರದ ದುರ್ಗವ ಬಲಿದು ಕುದುರೆಯ ಕರೆದು ಕಾವಲನಿತ್ತು ತೆರಳಿದ ಸಿಂಹ ವಿಸ್ತರ.
ಚಾರಕರೇ, ಬಂದವರನ್ನು ನಾನು ನೋಡಿಕೊಳ್ತೇನೆ.
ಓ ಹಾ,
ನೀವು ನಿಮ್ಮ ಕಾಯಕದಲ್ಲಿ ನಿರತರಾಗಿರಿ.
ಆಗಲಿ ಬುದ್ಧಿ.
ಹೋಗಿ.
ಸರಿ.
ಇನ್ನು ತಡ ಮಾಡುವುದಲ್ಲ. ಬಂದವರು ಯಾರು ಎನ್ನುವ ವಿಚಾರವನ್ನು ತಿಳಿಯಬೇಕಾಗಿದೆ. ಅದಕ್ಕಾಗಿ ನಡೀತೇನೆ ಸಿಂಹವಿಸ್ತರಕ್ಕೆ.
ಉತ್ತಮ ಮಣಿಪುರದ ರಸನ ತಾದಿ ತದ್ದಿನ ತತ್ತಾದಿ. ಉತ್ತಮ ಮಣಿಪುರದ ರಸನ ಚಾವಡಿ ಹತ್ತು ಸಾವಿರ ಕಂಬದಿ ಚಾವಡಿ ಹತ್ತು ಸಾವಿರ ಕಂಬದಿ. ಕೆತ್ತಿದ ಒಳ ಮಾಣಿಕ್ಯ ಮತ್ತು ವೈಡೂರ್ಯ ರತ್ನದ ಪ್ರಭೆಗಳಲ್ಲಿ ಮಾಣಿಕ್ಯ ಸುತ್ತ ಗೋಡೆಯ ಮೇಲೆ ತಾಧಿ ತದ್ದಿನ ತತ್ತಾದಿ. ಸುತ್ತ ಗೋಡೆಯ ಮೇಲೆ ಸುರನರ ಲೋಕದ ವಿಸ್ತರಗಳ ರಚಿಸಿ ಪುತ್ತಳೆ ಒಮ್ಮೆ ನಿಲ್ಲಿಸಿದ ಒಟ್ಟು ಪಟಾವಳಿಯ ಕಂಬ ಕಂಬದ ಓಲಗವನಿತ ಖಿಳರಾಯರ ಓಲಗವನಿತ್ತು ಅಖಿಳರಾಯರ ಜಾಲವನು ಮನ್ನಿಸುತ್ತ
ಬಲುಗುಣಿ
ಫಲುಗುಣಿ.
ಮೂಲ ಮಂತ್ರಿ ಸುಬುದ್ಧಿಯೊಡನೆ
ಮೂಲ ಮಂತ್ರಿ
ಸುಬುದ್ಧಿಯೊಡನೆ ತೆರೆದು ಅದನವನು ಆ ಆ ಆ
ಸಭೆಯನ್ನ ಪರೀಕ್ಷಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ಅವರವರ ಆಸನದಲ್ಲಿ ಆಸೀನರಾಗಿದ್ದಾರೆ.
ಹ್ಮ್ ಓಹೋ.
ಆದರೆ ಮಂತ್ರಿವರ್ಗಗಳಲ್ಲಿ ಶ್ರೇಷ್ಠರಾಗಿರುವಂತಹ ಸುಬುದ್ಧಿ ಮಂತ್ರಿಗಳು ಈ ಸಭೆಯಲ್ಲಿ ಕಾಣಿಸ್ತಾ ಇಲ್ವಲ್ಲ.
ಆ ಹ್ಮ್ ಆ
ಯಾರಲ್ಲಿ ಆದಷ್ಟು ಬೇಗ ಸುಬುದ್ಧಿ ಮಂತ್ರಿಗಳನ್ನು ಸಭೆಗೆ ಬರ ಹೇಳಿ.
ಒಬ್ರು ವಾಹನ.
ಮಂತ್ರಿಗಳೇ ನಮಸ್ಕಾರಯ.
ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ.
ಕೋಲ ನಾಯಕರಾದ ದೊರೆಗಳು ಮೇಳವಿಸಿಕೊಂಡಿರಲು ಧರಣಿ ಬಾಲಕರ ಕುದುರೆ ಏನಾಯ್ತೆಂದು ಬೆಸಗೊಂಡನು. ಅರವಾಜಿ ನೋಡಿರಯ್ಯ ವೀರಮಂತ್ರೀಶ ತಯತ್ತ ದಿನ ತಯತ್ತ ತಾದೆ ತದಿನ ತಾದೆ. ಆರವಾಜಿ ನೋಡಿರಯ್ಯ ಆರವಾಜಿ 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 ನೋಡಿರಯ್ಯ ವೀರಮಂತ್ರೀಶ ಗಾರುವಾಗದಿರೆ ಗಾರುವಾಗದಿರೆ ಗಂಡು ಬೋರೆ ಮಾರ್ಬಲದ ದಂಡೋ. ಆ.
ಮಲ್ಲ ಭಟರೊಡಗೂಡಿ ಮಸ್ತಕದ ಲಿಖಿತ ನೋಡಿ, ಮಲ್ಲ ಭಟರೊಡಗೂಡಿ ಮಸ್ತಕದ ಲಿಖಿತ ನೋಡಿ, ಬಲಿದ ವಾಜಿಯ ನನ್ನ ಬಳಿಯ ತಾರಯ್ಯ ಮುನ್ನ, ಬಲಿದ ವಾಜಿಯ ನನ್ನ ತಾರಯ್ಯ. ಆರವಾಜಿ ನೋಡಿರಯ್ಯ ವೀರಮಂತ್ರೀಶ, ಆರವಾಜಿ ನೋಡಿರಯ್ಯ ವೀರ ಮಂತ್ರೀಶ.
ಮಂತ್ರಿಗಳೇ, ಎಂದಿನಂತೆ ಒಡ್ಡೋಲಗವನ್ನಿಟ್ಟಾಗ ಚಾರಕರು ಬಂದು ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ.
ಒಬ್ಬರು ವಾಹನ. ಹಾ ಹಾ
ನಮ್ಮ ಈ ಉಪವನಕ್ಕೆ ಎಲ್ಲಿಂದಲೋ ಸೇನೆಯನ್ನು ಕೂಡಿಕೊಂಡು ಸೇನೆ ಬಂದಿದೆಯಂತೆ, ಜೊತೆಯಲ್ಲಿ ತುರಗವೊಂದು ಬಂದಿದೆಯಂತೆ.
ಹ್ಮ್ ಹ್ಮ್ ಹಾ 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 ಹಾ
ಹಾಗಾದ್ರೆ ಬಂದಿರುವಂತಹ ಆ ಕುದುರೆ ಯಾರಿದ್ದು ಏನು ಅನ್ನುವ ವಿಚಾರ ನಮಗೆ ತಿಳಿಯಬೇಕಾಗಿದೆ. ಅದಕ್ಕಾಗಿ ಮಲ್ಲ ಭಟರೊಡಗೂಡಿಕೊಂಡು ಬಂದ ವಾಜಿಯನ್ನು ಇಲ್ಲಿಗೆ ತರಿಸಿ, ಯಾರಿದ್ದನ್ನು ತಿಳಿಯಬೇಕಾಗಿದೆ, ಅದನ್ನು ಇಲ್ಲಿಗೆ ತರಿಸಿ.
ಅದಕ್ಕಾಗಿ ಹಾ ತರಿಸಬೇಕಷ್ಟೇ.
ತಂದು ಹಯವ ಮಂತ್ರೀಶನು ಇಂದ್ರಜಾತ ತನಯನು ಮುಂದೆ ನಿಲ್ಲಿಸಿ ಮಸ್ತಕದಿ ಬಂಧಿಸಿರುವ ಲಿಖಿತ ಭಿಕ್ಷ.
ಒಬ್ರು ವಾಹನ ಹಯದಲ್ಲಿ ಕಟ್ಟಿರ್ತಕ್ಕಂಥ ಲೇಖನವನ್ನ, ಹಯವನ್ನು ಲೇಖನವನ್ನ ತಂದಿಟ್ಟಿದ್ದೇನೆ, ಈಗ ತೆಗೆದುಕೋ.
ಹ್ಮ್ ಹ್ಮ್ ಮಂತ್ರಿಗಳೇ, ಇದರಲ್ಲಿ ಏನು ಬರೆದಿದ್ದೀರಿ ಎನ್ನುವುದಕ್ಕೆ ಸಭೆಗೆ ತಿಳಿಯುವಂತೆ ನೀವೇ ವಾಚಿಸಿ.
ಹಾ ಹಾಗೂ ಈ ಲೇಖನದಲ್ಲಿ ಏನಿದೆ ಅಂತ ಸವಿಸ್ತಾರವಾಗಿ ಸಭೆಗೆ ಹೇಳಬೇಕು ತಾನೇ.
ಹಾ ಹೌದು.
ಸೋಮವಂಶಜ ಸಾಧು ಗುಣಧೀರ ಯಮಜಾತ, ಸೋಮವಂಶಜ ಸಾಧು ಗುಣಧೀರ ಯಮಜಾತ ಭೀಮ ಬಲಾನ್ವಿತನೋ, ಭೀಮ ಬಲಾನ್ವಿತನೋ.
ಭೂಮಿಗಧಿಕವಾದ ಭಟಮೂರು ಲೋಕದ, ಭೂಮಿಗಧಿಕವಾದ ಭಟಮೂರು ಲೋಕದ ಭೂಮಿ ಪಾಲರೋ ಶ್ರೇಷ್ಠನು. ಹಸ್ತಿನಾಪುರಪತಿ ಅಜ ವಿಷ್ಣು ಹರ ಪ್ರೀತಿ ಸ್ವಸ್ಥದಿಂದಲೀ ಪಡೆದು ವಿಸ್ತರದಲ್ಲಿ ರಚಿಸಿದ ಯಜ್ಞ ಹಯ ಭೇದ ಶಕ್ತಿಗಾರರು ಕಟ್ಟುವುದು.
ಬಬ್ರುವಾಹನ ಕುದುರೆಯಲ್ಲಿ ಕಟ್ಟಿದಂತ ಲೇಖನವನ್ನ ಸವಿಸ್ತಾರವಾಗಿ ಸಭೆಗೆ ವಾಚಿಸುವಂತೆ ಹೇಳಿದೆಯಲ್ಲ, ಈಗ ಕೇಳು ಹೇಳ್ತೇನೆ. ರಾಜವಂಶದಲ್ಲಿ ಶ್ರೇಷ್ಠ ಅಂಶವಾದಂತಹ ಚಂದ್ರವಂಶ, ಅದರ ಮಹಾರಾಜ ಯುಧಿಷ್ಠಿರ ವರ್ತಮಾನ ಕಾಲದಲ್ಲಿ ಸದ್ಗುಣ ಸಂಪನ್ನನು, ದಯಾಮಯವಾದಂತಹ ರಾಜನು ಇತ್ತೀಚೆಗೆ ನಡೆದ ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ ದಾಯ ತನ್ನ ಬಂಧುಗಳ ಹತ್ಯೆಗಾಗಿ ಅಶ್ವಮೇಧ ಯಾಗವನ್ನು ಕೈಗೊಂಡಿದ್ದಾನೆ. ಆ ಅಶ್ವಮೇಧ ಯಾಗಕ್ಕ ಯಾಗಕ್ಕಾಗಿ ತನ್ನ ತಮ್ಮನಾದ ಅರ್ಜುನನು ಸಾರಥಿಯಾಗಿ ಬಂದಿದ್ದಾನೆ. ಇಷ್ಟೇ ಮಾತ್ರವಲ್ಲ, ಆ ಹಯವು ಹಯವು ಯಾವ ದೇಶವನ್ನು ಪ್ರವೇಶಿಸುತ್ತದೋ ಆ ದೇಶದ ಬಲವಿದ್ದವರು ಅದನ್ನು ಕಟ್ಟಿ ಕಾದಬೇಕು. ದುರ್ಬಲರಾದವರು ಶರಣಾಗಿ ಕಪ್ಪ ಕಾಣಿಕೆಯನ್ನು ಇತ್ತು ರಾಜನಿಗೆ ಒಪ್ಪಿಸಿ ಮುಂದಾಗುವ ಕೆಲಸದಲ್ಲಿ ಅವರಿಗೆ ಸಹಾಯವನ್ನು ಕೊಡಬೇಕಂತ ಇದರ ಲೇಖನ ಹೇಳಿದೆಯಪ್ಪ. ಮುಂದೆ ನಿನಗೆ ಬಿಟ್ಟ ವಿಚಾರ.
ಮಂತ್ರಿಗಳೇ,
ಚಿತ್ರಾಂಗದೇಯ ನಂದನ ತತ್ವಂತ ದಿಕ್ಕು ತಕ ಧೀಂ ತಧೀಂ ತತ್ವಂತ ದಿಕ್ಕುತಾದೆ
ಚಿತ್ರಾಂಗದೇಯ ನಂದನ ಚಿತ್ರಾಂಗದೇಯ ಚಿತ್ರಾಂಗದೇಯ ನಂದನ
ಓಲೆಯ ನೋಡಿ ಓಲೆಯ ನೋಡಿ
ವಾಲೆಯ ನೋಡಿ
ವಿಚಿತ್ರ
ವಿಚಿತ್ರ ವಿಚಿತ್ರ ವಿಚಿತ್ರ ವಿಚಿತ್ರವಾಯಿತು ಎಂದನೋ.